Audio Jungle.
ತಾಲೂಕಿನ ವಳಲಹಳ್ಳಿ ಗ್ರಾಮ ಪಂಚಾಯಿತಿಯ ವ್ಯಾಪ್ತಿಯಲ್ಲಿ ಸುಮಾರು ಹದಿನಾಲ್ಕು ಹಳ್ಳಿಗಳಿದ್ದು ಸಾವಿರಕ್ಕೂ ಹೆಚ್ಚು ಕುಟುಂಬಗಳು ವಾಸವಾಗಿದ್ದಾರೆ. ಪ್ರತಿ ಮನೆಗೆ ಒಂದು ಅಥವಾ ಎರಡು ವಾಹನಗಳಿದ್ದಾವೆ. ಅಲ್ಲದೆ ಈ ಕೂಡಿಗೆಯಿಂದ ಪ್ರವಾಸಿ ತಾಣಗಳಾದ ಹೊಸಳ್ಳಿಗುಡ್ಡ, ಮೂಕನ ಮನೆ ಫಾಲ್ಸ್, ಬಿಸಲೆ ಹಾಗೂ ಸುಮಾರು ಹೋಮ್ ಸ್ಟೇ ರೆಸಾರ್ಟ್ಗಳಿವೆ. ಇದರಿಂದ ಪ್ರತಿನಿತ್ಯ ಸುಮಾರು ಮಂದಿ ಪ್ರಯಾಣಿಕರು, ಪ್ರವಾಸಿಗರು ಬರುತ್ತಿರುತ್ತಾರೆ. ಆದ್ದರಿಂದ ವಳಲಹಳ್ಳಿ ಕೂಡಿಗೆಗೊಂದು ನೂತನ ಪೆಟ್ರೋಲ್ ಬಂಕ್ ಅವಶ್ಯಕತೆ ಇದೆ ಎಂದು ಹಿರಿದನಹಳ್ಳಿ ಹೂವಣ್ಣಗೌಡ ತಿಳಿಸಿದರು.
ಈ ಭಾಗದ ಜನರು ತಮ್ಮ ವಾಹನಗಳಿಗೆ ಪೆಟ್ರೋಲ್ ಅಥವಾ ಡೀಸೆಲ್ ಅನ್ನು ಹಾಕಿಸಲು ಹದಿನೈದು ಕಿಲೋಮೀಟರ್ ಹೆತ್ತೂರು ಅಥವಾ ಇಪ್ಪತ್ತೈದು ಕಿಲೋಮೀಟರ್ ಸಕಲೇಶಪುರಕ್ಕೆ ಹೋಗುವಂತ ಪರಿಸ್ಥಿತಿ ಇದೆ. ಅತಿ ಹೆಚ್ಚು ಜನಸಂದಣಿ ಹೊಂದಿರುವ, ಅಭಿವೃದ್ಧಿ ಹೊಂದಿರುವ ಈ ವಳಲಹಳ್ಳಿ ಕೂಡಿಗೆಗೆ ಒಂದು ನೂತನ ಪೆಟ್ರೋಲ್ ಬಂಕ್ ಅನ್ನು ಸ್ಥಾಪನೆ ಮಾಡಿದರೆ ಖಂಡಿತವಾಗಿಯೂ ಈ ಭಾಗದ ವಾಹನ ಸವಾರರಿಗೆ, ಗ್ರಾಮಸ್ಥರಿಗೆ, ಪ್ರಯಾಣಿಕರಿಗೆ ಅನುಕೂಲವಾಗುತ್ತದೆ. ಇಂತಹ ಪೆಟ್ರೋಲ್ ಬಂಕ್ ಒಂದನ್ನು ವಳಲಹಳ್ಳಿ ಕೂಡಿಗೆಗೆ ಸ್ಥಾಪನೆ ಮಾಡಲು ಯಾವುದೇ ಖಾಸಗಿ ಕಂಪನಿಗಳು ಅಥವಾ ಯಾವುದಾದರೂ ವ್ಯಕ್ತಿಗಳು ಮುಂದೆ ಬಂದರೆ ವಳಲಹಳ್ಳಿ ಕೂಡಿಗೆಯಲ್ಲಿ ಭೋಗ್ಯಕ್ಕೆ ಅಥವಾ ಕ್ರಯಕ್ಕೆ ಸ್ಥಳವನ್ನು ಮಾಡಿಕೊಡುವ ಕೆಲಸ ಮಾಡಲಾಗುವುದು. ಯಾರಾದರೂ ಆಸಕ್ತಿ ಉಳ್ಳವರು ಕೂಡಲೇ ಸಂಪರ್ಕ ಮಾಡಿ ಎಂದು ವಳಲಹಳ್ಳಿ ಬೆಳೆಗಾರರ ಸಂಘದ ಖಜಾಂಚಿ ಹಾಗೂ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ನಿರ್ದೇಶಕರು ಹಾಗೂ ಸಮಾಜ ಸೇವಕ ಹಿರದನಹಳ್ಳಿ ಹೂವಣ್ಣಗೌಡ ಹೇಳಿದರು. ಆಸಕ್ತಿ ಉಳ್ಳವರು ಸಂಪರ್ಕಿಸಿ ಒಂಬತ್ತು ನಾಲ್ಕು ನಾಲ್ಕು ಒಂಬತ್ತು ಎರಡು ಒಂದು ಎಂಟು ಮೂರು ಏಳು ಒಂದು, ಒಂಬತ್ತು ಆರು ಮೂರು ಎರಡು ಏಳು ಒಂದು ನಾಲ್ಕು ಆರು ಒಂದು ಸೊನ್ನೆ ಎಂಟು. M B Umesh, T V forty six Malenadu news, Sakleshpur.